ಏನಿಲ್ಲ, ಫಸ್ಟು ಎ ಮೂವಿ ಮಾಡಬೇಕು ಅಂತೇಳಿ ಲವ್ you ಅಂತ ಮಾಡಿದ್ದು.
ಹ್ಮ್
ಹ್ಮ್ ಅದು ಮಾಡಲೇಬೇಕು ಅಂತ ಮಾಡಿದ್ದು.
ಹ್ಮ್
ಓಕೆ, ಅಂದರೆ ಯಾರು ಮಾಡಿರ್ಬಾರ್ದು ಅಂತ ಒಂದು ಪ್ರಯೋಗ ಮಾಡಬೇಕು ಅಂತ ಮಾಡಿದ್ದು. ಅದು ನನ್ನ ಪ್ರಕಾರ ಒಳ್ಳೆ ಸಕ್ಸಸ್ ಆಯ್ತು ಅದು.
ಹ್ಮ್
ಅಂದರೆ ಕಮರ್ಷಿಯಲ್ ರೆವೆನ್ಯೂ ಟೈಪಲ್ಲಿ ಏನೂ ಆಗಿಲ್ಲ ಅಂದ್ರೂ ಆಲ್ ಓವರ್ ವರ್ಲ್ಡ್ ಚೆನ್ನಾಗಿ ಮಾತಾಡ್ತಾರೆ ಅದ್ರ ಬಗ್ಗೆ, ಆಯ್ತಾ?
ಎಸ್
ಈಗ ಅದ್ರ ಇದು ಏನೋ ಇಂಪ್ರೂವ್ಮೆಂಟ್ ವರ್ಷನ್ನೇ ಈ kempegowda, ಆಯ್ತಾ?
ಹ್ಮ್
ಇದು ಆಲ್ಮೋಸ್ಟ್ ಎರಡು ಗಂಟೆ ಹತ್ತು ನಿಮಿಷ ಬರುತ್ತೆ ಸಿನಿಮಾ, ಆಯ್ತಾ? ಕೊನೆ ಇಪ್ಪತ್ತು ನಿಮಿಷ ದೊಡ್ಡ ವಾರ್ ಸೀಕ್ವೆನ್ಸ್ ಬರುತ್ತೆ. ಅದ್ರ ಜೊತೆಗೆ ಇನ್ನೊಂದು ಚಿಕ್ಕ ಚಿಕ್ಕ ವಾರ್, ಒಂದು ಅಥವಾ ಒಂದು ಐದೈದು ನಿಮಿಷದ ವಾರ್ಸು ಎಲ್ಲ ಇನ್ಕ್ಲೂಡ್ ಆಗಿ ನಲ್ವತ್ತು ನಿಮಿಷ ವಾರ್ ಸೀಕ್ವೆನ್ಸ್ ಇರುತ್ತೆ ಸಿನಿಮಾದಲ್ಲಿ.
ಹ್ಮ್ ಹ್ಮ್ ಎಸ್, ಈಗಾಗಲೇ ಮಹಾಭಾರತ ರಾಮಾಯಣ ಅಂತ ಎ I ಅಲ್ಲಿ ಮಾಡಿ Jio Hotstar plus whatever social platforms ಅಂತ ಏನಿದಾವೆ, ಓ ಟಿ ಟಿ ಪ್ಲಾಟ್ಫಾರ್ಮ್ಸ್ ಎಲ್ಲ ರಿಲೀಸ್ ಆಗಿದೆ. ಇದು ಯಾವ ತರ ಪ್ಲಾನ್ ಮಾಡಿದ್ರೆ ಅಂದ್ರೆ, ಜಸ್ಟ್ ಈಗ ನೀವು ಥಿಯೇಟ್ರಿಕಲ್ ಅಲ್ಲಿ ಪ್ಲಾನ್ ಮಾಡಿ ಥಿಯೇಟ್ರಿಕಲ್ ಒಂದು ಸಿನಿಮಾ ಬಿಗ್ ಮೂವಿ ನಾವು ಯಾವ ತರ ಮಾಡ್ತೀರಾ ಅದೇ ತರನೇ ಪ್ಲಾನ್ ಮಾಡ್ತೀರಾ, ಅಥವಾ ಇದನ್ನು ಕೂಡ ಒಂದ್ ಸ್ವಲ್ಪ ದಿನ ಥಿಯೇಟರ್ ಅಲ್ಲಿ ಓಡಿಸಿ ಓ ಟಿ ಟಿ ರಿಲೀಸ್ ಮಾಡೋ?
ನನ್ನ ಪ್ಲಾನ್ ಏನಂದ್ರೆ ಇದು ಥಿಯೇಟರ್ಗೆ ಬರಬೇಕು ಅಂತ. ನಾನು ಸೋಷಿಯಲ್ ಮೀಡಿಯಾದ ತುಂಬಾ ಜನ ಮಾಡ್ತಾರೆ. ಸೋಷಿಯಲ್ ಮೀಡಿಯಾಗೆ ಸೋಷಿಯಲ್ ಮೀಡಿಯಾಗೆ ಮಾಡಬೇಕು ಅಂದ್ರೆ ಎ ಬೇಕಾಗಿದೆ ನಿಮಗೆ. ನೀವು ನಾರ್ಮಲ್ ಆಗಿ ಶೂಟ್ ಮಾಡ್ಬೋದು, ಆಯ್ತಾ?
ಹ್ಮ್ ಹ್ಮ್
ನಾನು ಎ ಅಷ್ಟು ದೊಡ್ಡದಾಗಿ ತೋರಿಸ್ಬೇಕು, ಅದು ನಂದು ಕಲ್ಪನೆ. ಅದಕ್ಕೆ ಥಿಯೇಟರ್ಗೆ ಬರುತ್ತೆ.
ಹ್ಮ್ ಥಿಯೇಟರ್ಗೆ ಬರುತ್ತೆ. ಓಕೆ, ಈ ತರ ಅಂದ್ರೆ ಎ I ಅಲ್ಲಿ ಸಿನಿಮಾ ಮಾಡಬೇಕು ಅನ್ನೋ ಥಾಟ್ ಏನು ಬಂತು?
ಏನಕ್ಕೆ ಬಂತು ಅಂದ್ರೆ, ಇವಾಗ ನೋಡೋದಲ್ಲ ನೀವು ಟೀಸರು, ಅಲ್ಲಿ ಆ ವಾರ್ ಸೀಕ್ವೆನ್ಸ್ ಅದೆಲ್ಲ ಎಷ್ಟು ಎಷ್ಟು ವಾಸ್ಟ್ ಆಗಿದೆ. ಅದ್ ನಾವು ಕ್ರಿಯೇಟ್ ಮಾಡ್ತೀವಿ ಅಂದ್ರೆ ಎಷ್ಟು ದುಡ್ಡು ಬೇಕಾಗ್ತದೆ,
ಹ್ಮ್ ಓಕೆ
ಆಯ್ತಾ? ನನಗೆ ಎಷ್ಟು ಅಷ್ಟು ಜನ ಹಾಕೊಂಡು ಆ ಕಾಸ್ಟ್ಯೂಮ್ಸ್, ಆ ಪ್ರಾಪರ್ಟೀಸ್ ಅದನ್ನೆಲ್ಲ ತಗೊಂಡು ಲೊಕೇಶನ್ ಅದೆಲ್ಲ ತುಂಬಾ, ಅಂದ್ರೆ ಇಂಥ ಸಿನಿಮಾಗಳಿಗೆ, ಎಲ್ಲಾ ಸಿನಿಮಾಗಳಿಗೂ ಅಲ್ಲ, ಒಂದಷ್ಟು ಸಿನಿಮಾಗಳಿಗೆ ಎ ತುಂಬಾ ಯೂಸ್ ಆಗುತ್ತೆ.
ಹ್ಮ್ ಓಕೆ, ಅಂದ್ರೆ ಬಜೆಟ್ ಜಾಸ್ತಿ ಆಗುತ್ತೆ ನಾರ್ಮಲ್ ಆಗಿ ಈ ತರ ಎಲ್ಲ ನಾನು included artist
Hundred hundred percent hundred percent budget ಜಾಸ್ತಿ ಆಗುತ್ತೆ.
ಜನಗಳು ಅಕ್ಸೆಪ್ಟ್ ಮಾಡ್ತಾರೆ ಅನ್ಸುತ್ತಾ?
ಅಕ್ಸೆಪ್ಟ್ ಮಾಡೋ ಲೆವೆಲ್ ನಾವು ಮಾಡಲೇಬೇಕು.
ಹ್ಮ್
ಇವಾಗ ಅಂದ್ರೆ ಎ ಏನ್ ಗೊತ್ತಾ, ಇದೇ ಫೈನಲ್ ಅಲ್ಲ, ಇದಕ್ಕಿಂತ ಬೆಟರ್ಮೆಂಟ್ ಬರ್ತಾ ಇರುತ್ತೆ, ಆಯ್ತಾ?
ಓಕೆ ಓಕೆ ಓಕೆ
ಅಕ್ಸೆಪ್ಟ್ ಮಾಡೋದು ನಾವು ಥಿಯೇಟರ್ ಬರಲ್ಲ, ಅಂದ್ರೆ ಮೀನ್ಸ್ ನಮಗೆ ಸ್ಯಾಟಿಸ್ಫೈ ಆಗೋವರೆಗೂ ನಾವು ಥಿಯೇಟರ್ ಬರಲ್ಲ, ಆಯ್ತಾ?
ಹ್ಮ್ ಹ್ಮ್
ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗ್ದಿದೆ. ಇನ್ನು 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 ಒಂದು ಒಂದು ತಿಂಗಳು ಕೆಲಸ ಇದೆ ಇನ್ನು, ಆಯ್ತಾ?
ಓಕೆ
ನಮ್ಮ ಟೀಮ್ ಎಲ್ಲ ಮಾಡ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಜೈರಾಮ್ ಬುದ್ಧಿವಂತ ಟು ಡೈರೆಕ್ಟರ್ ಅವರು ಸ್ಕ್ರಿಪ್ಟಲ್ಲಿ ಕೂತಿದ್ದಾರೆ. ಆಮೇಲೆ ಮಂಜು ದೈವಜ್ಞ ಅಂತ ಅವರು ಸ್ಕ್ರಿಪ್ಟಲ್ಲಿ ಕೂತಿದ್ರು. ಇನ್ನು ಪ್ರೊಡ್ಯೂಸರ್ ನರಸಿಂಹಸ್ವಾಮಿ ಅವರು.
ಹ್ಮ್
ಇನ್ನು ಟೆಕ್ನಿಕಲ್ ಟೀಮ್ ನಂದೇ ಬಂದಿದೆ.
ಓಕೆ
ಅದೇ ಮುಂದಕ್ಕೆ ಇವಾಗ ಏನು ನೋಡಿ ಟೀಸರ್ ಇದಕ್ಕಿಂತ ದೊಡ್ಡದಾಗಿರುತ್ತೆ ಟ್ರೈಲರ್.
ಟ್ರೈಲರ್
ಆ ಟ್ರೈಲರ್ಗಿಂತ ದೊಡ್ಡದಾಗಿ ಸಿನಿಮಾ ಇರುತ್ತೆ, ಅದಂತೂ ಆಶ್ವಾಸನೆ ಕೊಡ್ತೀವಿ.
ಹ್ಮ್ ಎಸ್ ಸರ್, ಅಪ್ರಾಕ್ಸಿಮೇಟ್ ಯಾವಾಗ ಬರ್ಬೋದು ಅನ್ಸುತ್ತೆ? ಅಂದ್ರೆ ಸಿನಿಮಾ ಯಾವಾಗ ತೆರೆ ಮೇಲೆ ಕಾಣಿಸ್ಬೇಕು ಅಂತ ಅನ್ಕೊಂಡಿದೀವಿ? ಏನಾದ್ರು ಈಗ ನಾಡಪ್ಪ ಕೆಂಪೇಗೌಡ ಅವ್ರದ್ದು ಜಯಂತಿ ದಿನ ಏನಾದ್ರು ಅಥವಾ ಆ ತರ ಏನಾದ್ರು ಪ್ಲಾನ್ ಮಾಡಿದ್ರೆ ಯಾವ ತರ ಬಿಫೋರ್?
ಇಲ್ಲ ಇಲ್ಲ, ಬಿಫೋರ್ ದಟ್ಟೇ ಬರುತ್ತೆ. ಮೀನ್ಸ್ ನಾನು ಪ್ಲಾನ್ ಮಾಡಿದ್ರೆ ಇನ್ ಕೇಸ್ ಈ ತಿಂಗಳ ಮುಗೀತು ಅಂದ್ರೆ ಡಿಸೆಂಬರ್ ಇಪ್ಪತ್ತೈದಕ್ಕೆ ಅಂತ ಪ್ಲ್ಯಾನ್ ಮಾಡಿದ್ನಿ.
ಹ್ಮ್
ಗೊತ್ತಿಲ್ಲ, ಅವೆಲ್ಲ ದೊಡ್ಡ ದೊಡ್ಡ ಸಿನಿಮಾಗಳಿದೆ, ಗೊತ್ತಿಲ್ಲ. ನಾನು ಸಿನಿಮಾ ಕ್ವಾಲಿಟಿ ನೋಡಿದ್ಮೇಲೆ ನಾನು ಡಿಸೈಡ್ ಮಾಡ್ತೀನಿ. ಓಕೆ, ಅವತ್ತು ನಾನು ಬರ್ಬೋದು ಅಂತ ಆಯಿತು ಅಂತ ಆಗುತ್ತೆ.
ನಮಸ್ಕಾರ, ನರಸಿಂಹಸ್ವಾಮಿ ಅಂತ, ಈ kempegowda producer. ಈ ಟೀಸರ್ ಬಿಡುಗಡೆ ಸಮಯದಲ್ಲಿ ನಮ್ಮ ಸ್ನೇಹಿತರಾದಂಥ ಕೆ ಕುಮಾರ್ ಅವರು ಬಂದಿದ್ದಾರೆ. ಇವರು ಬೇಕಾದಷ್ಟು ಚಿತ್ರಗಳನ್ನ ರಿಲೀಸ್ ಮಾಡಿದ್ದಾರೆ, ಪ್ರೊಡಕ್ಷನು ಮಾಡಿದ್ದಾರೆ, ಡಿಸ್ಟ್ರಿಬ್ಯೂಷನು ಮಾಡಿದ್ದಾರೆ. ಹಾಗೆ ಚಿತ್ರಕ್ಕೆ ಇವ್ರನ್ನ ಇವ್ರ ಪಾತ್ರ, ಇವರ ಹೀರೋಯಿನ್ ಪಾತ್ರನ ಇಲ್ಲಿ ಇವ್ರ ಹುಡುಗಿನ ಹರ್ಷಿತಾನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇವ್ರದ್ದು ಇನ್ನೊಂದು ತಮಿಳ್ ಪಿಕ್ಚರಲ್ಲೂ ಇವ್ರು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಈ ನಾನು ನೂತನು ರಣ ರಾಕ್ಷಸ ಮತ್ತು ಚಿಟ್ಟೆಮನ ಅನ್ನೋ ಚಿತ್ರಗಳು ಮಾಡಿದ್ದೀವಿ. ಅದು ಎ ಅಲ್ಲ, ನ್ಯಾಷನಲ್ ನ್ಯಾಚುರಲ್ ಶೂಟಿಂಗ್ ಅದು ಚಿತ್ರಗಳು. ಈಗ kempegowda ಅನ್ನೋ ಪಿಕ್ಚರ್ ಸಿನಿಮಾನ ಒಂದು ಎ ಐನಲ್ಲಿ ಮಾಡಬೇಕು ಅಂತೇಳಿ ಇಬ್ಬರು ಮಾತಾಡಿಕೊಂಡು ಒಂದು ಪ್ರಾಜೆಕ್ಟ್ಗೆ ಕೈ ಹಾಕಿದ್ವಿ. ಅದು ಸಂಪೂರ್ಣ ಆಗ್ತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಅದು ರಿಲೀಸ್ ಮಾಡಬೇಕು ಅನ್ನೋ ಅಂತ ಒಂದು ಹಂತಕ್ಕೆ ಹೋಗಿ ಹೋಗ್ತಾ ಇದೆ. kempegowda ಅನ್ನೋದು ನಮ್ಮ ನಾಯಕರು, ನಮ್ಮ ಬೆಂಗಳೂರನ್ನ ಕಟ್ಟಿದಂಥ ನಾಯಕರು. ಇದು ಬೆಂದಕಾಳೂರು ಅಂತ ಆಗಿತ್ತು ಹಿಂದೆ, ಈಗ ಬೆಂಗಳೂರಾಗಿದೆ. ಆ ಬೆಂದಕಾಳೂರನ್ನ ಕಟ್ಟಿದವರ ಕಟ್ಟಿದಂಥ ನಾಯಕರು ಅಂತಂದರೆ ನಮ್ಮ ಕೆಂಪೇಗೌಡರು, ಕನ್ನಡ ನಾಡಿನಲ್ಲಿ. ಇವರು ಆಗ ಆಗ ವ್ಯಾಪಾರ ಮಾಡೋ ಸ್ಥಳಗಳನ್ನ ಗುರುತಿಸಿದ್ರು. ಆಗ ಕೆರೆ ಕುಂಟೆಗಳನ್ನು ನೀರಿರುವಂಥ ಜಾಗದಲ್ಲಿ ಜನರು ವಾಸ ಮಾಡುವಂಥ ಮಾಡೋ ಹಾಗೆ ಒಂದು ಸ್ಥಾನಮಾನವನ್ನು ಅಲ್ಲಿ ಏರ್ಪಾಡು ಮಾಡಿಸಿದ್ರು. ಹೀಗೆ ಅವರು ಬೆಂಗಳೂರು ಬೆಂಗಳೂರಿನ ಅವರು ಮೊದಲಿಗ ಮೊದಲಿಗ ನಾಯಕರಾಗಿ ಕಟ್ಟಿದಂಥ ನಾಯಕರು.
ಓಕೆ
ಹೀಗೆ ಹೀಗಾಗಿ ಅವರ ಮೇಲೆ ಒಂದು ಚಿತ್ರ ಮಾಡಬೇಕು ಅದ್ಭುತವಾಗಿ ಅಂತೇಳಿ ಆಸೆ ಆಯಿತು.
ಸರ್, ಈಗ
ಸೊ ನೂತನ ಅದಕ್ಕೆ ಕೈ ಜೋಡಿಸಿದ್ರು. ಈಗ ಚಿತ್ರ ರೆಡಿಯಾಗಿದೆ. ತಮ್ಮೆಲ್ಲರ ಮುಂದೆ ಈಗ ಟೀಸರ್ ರಿಲೀಸ್ ಮಾಡಿದ್ವಿ.
ಓಕೆ, ಈ ಒಂದು ಸಿನಿಮಾದಲ್ಲಿ ತಂತ್ರಜ್ಞರಾಗ್ಬೋದು, ಓವರ್ ಆಲ್ ಅಂತ ಬಂದಾಗ ಎಷ್ಟು ಜನ ವರ್ಕ್ ಮಾಡಿದ್ದಾರೆ ಸರ್?
ಸುಮಾರು ಒಂದು ಇಪ್ಪತ್ತೈದು ಜನ ಮಾಡಿದ್ದಾರೆ. ಹ್ಞೂ
ಇಪ್ಪತ್ತೈದು ಜನ ವರ್ಕ್ ಮಾಡಿದ್ದಾರೆ. ಓಕೆ, ಯಾವ್ಯಾವ ವರ್ಗದಲ್ಲಿ ವರ್ಕ್ ಮಾಡಿದ್ದಾರೆ?
ಅವರು ಎಲ್ಲ ಈ ಸಂಬಂಧಪಟ್ಟಂಥ ಒಂದು ತಂತ್ರಜ್ಞಾನದಿಂದಲೇ ಮಾಡಿದ್ದಾರೆ.
ಹ್ಮ್ ಹ್ಮ್
ಆ ತಂತ್ರಜ್ಞಾನದ ಬಗ್ಗೆ ನನಗೇನು ಅಷ್ಟೊಂದು ಐಡಿಯಾ ಇಲ್ಲ.
ಓಕೆ
ಸೊ ಅದು ಒಂದು ಗ್ರಾಫಿಕಲ್ಲು ಗ್ರಾಫಿಕ್ಕು ಅಲ್ಲ, ಅಥವಾ ಇನ್ನೊಂದು ನ್ಯಾಚುರಲ್ ಶೂಟಿಂಗು ಅಲ್ಲ. ಇದು ಒಂದು ಸ್ಪೆಷಲ್ಲು ಒಂದು ತಂತ್ರಜ್ಞಾನ.
ಓಕೆ, ಇತ್ತೀಚಿನ ದಿನಮಾನಗಳಲ್ಲಿ ಎ I ಅನ್ನೋದು ಒಂದು ದೊಡ್ಡ ಮಟ್ಟಕ್ಕೆ ಆವರಿಸ್ಕೊಂತ ಇದೆ.
ಹ್ಞೂ ಹೌದು ಹೌದು
ಅದರಲ್ಲಿ ಈ ಒಂದು ನೀವೊಂದು ನೂತನವಾಗಿ ಕೈ ಹಾಕಿರ್ತಕ್ಕಂಥದ್ದು ಇದು ಅಂದ್ರೆ ಏನ್ ಅನ್ಸುತ್ತೆ ಸರ್?
ಹೌದು ಹೌದು ಹಾಂ,
ಜನಗಳು ಯಾವ ತರ ಅಕ್ಸೆಪ್ಟ್ ಮಾಡ್ಕೊಂತಾರೆ ಅನ್ಸುತ್ತೆ, ಏನ್ ಕತೆ?
ಅದು ಜನಗಳು ಕೇಳೋದು ಆರ್ಟಿಸ್ಟು ಹಾವಭಾವಗಳು, ಅವರು ಮಾತಾಡೋಂಥ ಡೈಲಾಗು, ಲಿಪ್ಸ್ ಮೂಮೆಂಟು, ಅವರ ಮೂಮೆಂಟ್ಸು, ಫೈಟ್ ಫೈಟ್ ಮಾಡೋ ಸಂದರ್ಭದಲ್ಲಿ ಯಾವ ರೀತಿ ಮೂಮೆಂಟ್ಸ್ ಕೊಡ್ತಾರೆ, ಅದೆಲ್ಲ ನ್ಯಾಚುರಲ್ ಆಗಿ ಯಾಕೆ ಶೂಟ್ ಶೂಟ್ ಮಾಡಿದಾಗ ಯಾವ ರೀತಿ ಬರುತ್ತೋ ಅದೇ ರೀತಿ ಬಂದಾಗ ಮಾತ್ರ ಜನಗಳು ಲೈಕ್ ಮಾಡ್ತಾರೆ. ಸೊ ಈಗ ನೂತನ ರೀಸೆಂಟಾಗಿ ಒಂದು ಎ ಪಿಕ್ಚರ್ ಸಿನಿಮಾನ ಮಾಡಿದ್ರು, ಲವ್ you ಅಂತ.
ಇಲ್ಲ.
ಅದನ್ನು ರಿಲೀಸ್ ಮಾಡಿದ್ರು. ಅಷ್ಟು ಅದು ಪ್ರಚಾರ ಸರಿಯಾಗಿ ಮಾಡಲಿಲ್ಲ, ರಿಲೀಸ್ ಸರಿಯಾಗಿ ರಾಂಗ್ ರಿಲೀಸ್ ಆಯಿತು. ಅದರಿಂದ ಅದು ಎಲ್ಲ ಎಲ್ಲ ಕಡೆ ಪ್ರಶಂಸೆ ಬಂತು. ಚಿತ್ರ ರಿಲೀಸ್ ರಿಲೀಸ್ ಆದಾಗ ರಿಲೀಸ್ ಆದಮೇಲೆ ಹೊರದೇಶದಿಂದ ಎಲ್ಲ ನೂತನ್ಗೆ ಫೋನ್ಗಳು ಬಂತು. ಫೋನ್ ಕರೆ ಬಂದು ಅವನ್ನೆಲ್ಲ ಇನ್ವೈಟ್ ಮಾಡಿ ಬೆಂಗಳೂರಲ್ಲೂ ಯಾವುದಾದ್ರು ಒಂದು ಸಭೆಯಲ್ಲೆಲ್ಲ ಈ ಒಂದು ಮೀಟಿಂಗ್ನಲ್ಲೆಲ್ಲ ಕುಡಿದು ಅವ್ರನ್ನ ಇನ್ವೈಟ್ ಮಾಡಿ ಅವನಿಗೆಲ್ಲ ಶಬಾಷ್ಗಿರಿ ಕೊಟ್ಟಿದ್ದಾರೆ.
ಎಸ್ ಸರ್, ಇನ್ನು
ಇದನ್ನ ಇನ್ನೂ ಚೆನ್ನಾಗಿ ಮಾಡಬೇಕು ಅಂದ್ಬಿಟ್ಟು ನೂತನ್ಗೆ ಒಂದು ದೃಢವಾದಂಥ ಒಂದು ಮನವರಿಕೆ ಆಯಿತು, ಅವ್ರ ಮೈಂಡಲ್ಲಿ ಲಾಕ್ ಆಯಿತು. ಸೊ ಅದು ಒಂದು ನಾಲೆಡ್ಜಿಂದ ಅವರು ಈಗ ಕೆಂಪೇಗೌಡಗೆ ಹೊಸದಾಗಿ ಹೊಸ ಹೊಸ ತಂತ್ರಜ್ಞಾನಗಳನ್ನ ಯೂಸ್ ಮಾಡಿ ಅವರು ಚಿತ್ರನ ತಯಾರು ಮಾಡಿದ್ದಾರೆ.
ಎಸ್ ಸರ್, ಇನ್ನು ಅಂದ್ರೆ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆಯಾ? ಟೋಟಲಿ ಎಡಿಟಿಂಗ್ ಎಲ್ಲ ರಿಲೀಸ್ ಅಂತ ಹಾ.
ಎಲ್ಲ ಎಲ್ಲ ಆಗಿದೆ, ಎಲ್ಲ. ಇನ್ನೊಂದು ಸ್ವಲ್ಪ ಕ್ಲೈಮ್ಯಾಕ್ಸಲ್ಲಿ ಸ್ವಲ್ಪ ಬಾಕಿ ಇದೆ. ಅದು ಈ ತಿಂಗಳು ಈ ತಿಂಗಳು ಎಂಡ್ ಎಂಡ್ ರೆಡಿ ಆಗ್ಬೋದು.
ಓಕೆ, ಏನ್ ಬಜೆಟ್ ಆಗಿದೆ?
ಇದಾಗಿದೆ ಸರ್, ಒಂದು ಎರಡು ಕೋಟಿ ಆಗಿದೆ.
ಹಾ?
ಎರಡು ಕೋಟಿ ಆಗಿದೆ.
ಎರಡು ಕೋಟಿ.
ಹ್ಞೂ.
<laughs> ಓಕೆ, ಖಂಡಿತ ಸರ್, ಲೈಕ್ ಒಳ್ಳೆ ಬಜೆಟ್ ಹಾಕಿದಿರಿ. ಮತ್ತೆ ಸ್ಯಾಟಲೈಟ್ ಆಗ್ಬೋದು ಅಥವಾ ಬೇರೆ ಬೇರೆ ಪ್ಲಾಟ್ಫಾರ್ಮ್ಸ್ ಗಳಿಗೆ ಏನಾದ್ರು ಸೇಲ್ ಮಾಡುವಂತದ್ದು ಅಥವಾ ಮಾತುಕತೆ ಏನಾದ್ರು ಆಗಿದೆಯಾ?
ಇನ್ನೂ ಆಗಿಲ್ಲ, ಮಾಡಬೇಕು, ಮುಂದೆ ಮಾಡಬೇಕು.
Same as it is theatre ಅಲ್ಲೇ ರಿಲೀಸ್ ಮಾಡುತ್ತೆ?
ಹಾಂ, ಥಿಯೇಟರ್ ರಿಲೀಸ್.
ಓಕೆ, ಎಷ್ಟು ಥಿಯೇಟರ್ ಪ್ಲಾನ್ ಮಾಡಿದಿರಿ, ಏನ್ ಕತೆ?
ನಾವು ಥ್ರೂಔಟ್ ಕರ್ನಾಟಕ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಅದೇ ಸಿಂಗಲ್ ಥಿಯೇಟರ್ಸ್ ಎಷ್ಟು, ಮಲ್ಟಿಪ್ಲೆಕ್ಸ್ ಎಷ್ಟು, ಯಾವ ತರ?
ಎಲ್ಲ ಒಂದು ಸುಮಾರು ಎಲ್ಲ ಒಂದು ಇನ್ನೂರು ಇನ್ನೂರು ಮುನ್ನೂರು ಥಿಯೇಟ್ರಲ್ಲಿ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಇದೆ. ಅದರಲ್ಲಿ ಯಾರಾದರೂ ಮಾರಾಟ ಆಡಿದ್ರೆ ಆದರೆ ಅವರು ಅವರು ಡಿಸ್ಟ್ರಿಕ್ಟ್ನಲ್ಲಿ ರಿಲೀಸ್ ಮಾಡ್ತಾ ಹೋಗ್ತಾರೆ.
ಸಿಂಗಲ್ ಥಿಯೇಟರ್ ಎಷ್ಟು ಭಾಷೆಗಳಲ್ಲಿ ಇದು ಬರ್ತಾ ಇದೆ?
ಇದಕ್ಕೆ ಸದ್ಯಕ್ಕೆ ಕನ್ನಡ ಮಾಡಿದ್ದೀವಿ ನಾವು.
ಓಕೆ.
ತೆಲುಗು ತ ತಮಿಳ್ ಮಾಡಬೇಕು ಅಂತೇಳಿ ಪ್ಲ್ಯಾನ್ ಇದೆ. ಸೊ ನೋಡೋಣ ಯಾವ ರೀತಿ ಮುಂದೆ ನಮಗೆ ಸಹಕಾರ ಸಿಗುತ್ತೆ, ಆ ಪ್ರಕಾರ ನಾವು ಮಾಡ್ಕೊಂಡು ಹೋಗ್ತೀವಿ.
ಎಸ್, ಡಿಸ್ಟ್ರಿಬ್ಯೂಷನ್ ಅಂತ ಬಂದಾಗ ಯಾರು?
ಡಿಸ್ಟ್ರಿಬ್ಯೂಷನ್ ಇನ್ನೂ ಏನೂ ಮಾತಾಡಿಲ್ಲ.
ಓಕೆ, ಅಂದ್ರೆ ನೀವು ಪ್ಲಾನ್ ಮಾಡ್ಕೊಂಡಿದ್ದೀರಿ ಈ ತರ ಮಾಡಿ.
ಹೌದು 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 ಪಿಕ್ಚರ್ ರೆಡಿ ಆಗಲಿ, ಆಮೇಲೆ ನಂತರ ಬಿಸ್ನೆಸ್ಗೆ ಮಾತಾಡೋಣ ಅಂತೇಳಿ ಇದ್ದೀವಿ.
ಓಕೆ.
ನಾಡಿನ ಹಬ್ಬ ಇವತ್ತು ನೂತನ್ ಟೀಸರ್ ರಿಲೀಸ್ ಮಾಡಿದರೆ ಒಳ್ಳೇದಾಗಲಿ. ನಿರ್ಮಾಪಕರು ನಮ್ಮ ಹಳೆ ಸ್ನೇಹಿತರು, ಇವರ ಚಿತ್ರಮಂದಿರ ಇದೆ ಎಸ್ ಹೆಸರುಘಟ್ಟದಲ್ಲಿ. ಅದರಿಂದ ನಮ್ಮ ನೂತನ್ ಅವ್ರನ್ನ ಪರಿಚಯ ಮಾಡಿಕೊಟ್ಟವರು ಮತ್ತೊಬ್ಬರು ನಿರ್ದೇಶಕರು, ಅವರು ಇವತ್ತು ಬಂದಿದ್ದಾರೆ. ಮತ್ತೆ ಈ ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ, ನೂತನ ಒಂದು ಪ್ರಯತ್ನ. ಈ ಪ್ರಯತ್ನ ಯಶಸ್ವಿ ಆಗಬೇಕು. ಆದಾಗಲೇ ಚಿತ್ರರಂಗದಲ್ಲಿ ಕತೆಗಾರರಿಗೆ ಮತ್ತು ನಿರ್ದೇಶಕರಿಗೆ ಒಂದು ಒಳ್ಳೆ ಏನಂತಾರೆ ಸಪೋರ್ಟ್ ಸಿಗುತ್ತೆ. ಯಾಕಂದ್ರೆ ಅವ್ರ ಕಲ್ಪನೆಗೆ ತಕ್ಕಂತೆ ಸಿನಿಮಾ ಮಾಡ್ಬೋದು. ಇಲ್ದರೆ ಏನಾಗುತ್ತೆ, ಇವತ್ತು ನಿಮ್ಗೆ ಗೊತ್ತಿದೆ, ಕೆಲವು ಕಥೆನ ಕೆಲವರು ಬದಲಾವಣೆ ಮಾಡ್ಬಿಟ್ಟಿರ್ತಾರೆ. ಆ ಕಲ್ಪನೆಗೆ ಇದು ಒಂದು ಬಹಳ ಮುಖ್ಯವಾಗಿ ಇದು ಹೆಲ್ಪ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇಬ್ಬರಿಗೂ ಒಳ್ಳೇದಾಗಬೇಕು. ಈ ರೀತಿ ಪ್ರಯತ್ನಗಳು ಬಹಳಷ್ಟು ಜನ ಮಾಡಕ್ ಹೊರಟಿದ್ದಾರೆ, ಎಲ್ರಿಗೂ ಒಳ್ಳೇದಾಗ್ಲಿ. ಅವಾಗ ಏನಾಗುತ್ತೆ, ಒಬ್ಬ ಕಲ್ಪನೆ ನಿರ್ದೇಶಕನಿಗೆ ಒಂದು ಒಳ್ಳೆ ಸಿನಿಮಾ ಮಾಡೋಕ್ಕೆ ಅವಕಾಶ ಗಟ್ಟಿಯಾಗಿ ನಿಲ್ತ್ಕೊಳ್ತಾರೆ ಅನ್ನೋ ಒಂದು ಮಾತು ಹೇಳಿ ನಮ್ಮ ನರಸಿಂಹಸ್ವಾಮಿಯವ್ರಿಗೂ ಮತ್ತೆ ನೂತನವ್ರಿಗೂ ಹೊಸದಾಗಿ ನಾಯಕಿ ಬಂದಿದ್ದಾರೆ, ಅವ್ರಿಗೂ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾರೆ.